ನಾವೇನು ಕೆಲಸ ಮಾಡೋಕ್ಕಾಗಲ್ಲ ಕೆಲವು ಸಂದರ್ಭದಲ್ಲಿ. ಅದೇ ರೀತಿ ನಮ್ಮ RTO ಮಲ್ಲಿಕಾರ್ಜುನರವರು, ಬೂಕಳ್ಳಿ ಮಂಜುನಾಥ್, ಆಮೇಲೆ ನಮ್ಮ ಮಾಜಿ ಶಾಸಕರಾದ ಪ್ರಕಾಶ್ ಅವರು, ಇನ್ನೂ ತುಂಬ ಭಾಳ ಜನ ಇದ್ದಾರೆ. ಎಲ್ಲರೂ ಹೆಸರು ಹೇಳ್ತಾ ಹೋದ್ರೆ ತುಂಬ ಲೇಟ್ ಆಗುತ್ತೆ. ಭಾಳ ಜನ ನಮ್ಮ ದೇವಸ್ಥಾನದ ಕಟ್ಟಲಿಕ್ಕೋಸ್ಕರ ಭಾಳ ಸಹಾಯ ಮಾಡಿದ್ದಾರೆ. ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಸ್ಥಳೀಯ ಶಾಸಕರು ನಾವು ಏನು ಕೇಳಿರಲಿಲ್ಲ. ಕೊನೆಯಲ್ಲಿ ಏನೋ ಮಾಡ್ತಾರೆ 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 ಅಂತಿದ್ವಿ. ಕೊನೆಯವ್ರಿಗೆ ಅವ್ರ ಮೇಲೆ ಸ್ವಲ್ಪ ನಮಗೂ ಅಸಮಾಧಾನ ಬಂತು. ನಾನು ಇರೋ ವಿಚಾರನ ಎದುರುಗಡೆ ಹೇಳ್ಕೊಂಡೆ. ಅವರು ನಾನು ನೆಲಕ್ಕೆ ನಮ್ದೆಲ್ಲ ಹಣ ಎಲ್ಲ ಖಾಲಿಯಾಗಿ ದೇವಸ್ಥಾನ ಕಟ್ಟಬೇಕಾದ್ರೆ ದುಡ್ಡಿಲ್ಲ ಅಂತ ಸ್ಟಾರ್ಟ್ ಮಾಡಿದವರು. ಇವತ್ತು ದುಡ್ಡಿಲ್ಲ ಅಂತಲೇ ಇದ್ದೀವಿ, ಅದಕ್ಕೆ ದೇವಸ್ಥಾನ ಮಾತ್ರ ನಿಂತಿದೆ. ಇದಕ್ಕೆಲ್ಲ ನಮ್ಮ ಗ್ರಾಮಸ್ಥರು ಭಾಳ ಮುತುವರ್ಜಿ ವಹಿಸಿ ಎಲ್ಲ ರೀತಿಯಲ್ಲೂ ಸಹಕಾರ ಕೊಟ್ಟರೆ. ಮೂರ್ತಿ ಬಾಲ ಇದು ಭೈರವೇಶ್ವರ ಮೂರ್ತಿ ಒಬ್ಬರು ಕೊಟ್ಟಿದ್ದಾರೆ, ಕಳಸ ಒಬ್ಬರು ಕೊಟ್ಟಿದ್ದಾರೆ, ಆ ದೇವಸ್ಥಾನಕ್ಕೆ ಬಾಗಿಲು ಒಬ್ಬರು ಕೊಟ್ಟಿದ್ದಾರೆ. ಮತ್ತು ಎಲ್ಲ ಎಲ್ಲ ರೀತಿಯಲ್ಲಿ ಯಾರನ್ನೂ ಅನ್ಯತಾ ಭಾವಿಸ್ಬಾರ್ದು, ಒಂದಲ್ಲ ಒಂದು ರೀತಿಯಲ್ಲಿ ಎಲ್ಲರೂ ಹೆಲ್ಪ್ ಮಾಡಲಾಗಿ ನಿಮ್ಮೆಲ್ಲರ ಸಹಕಾರದಿಂದ ಇವತ್ತು ದೇವಸ್ಥಾನ ಈ ಈ ಕಟ್ಟಿದ್ದೀವೇನ, ನಾನೊಬ್ಬ ಕಟ್ಟಿದ್ದೀನಿ ಅಥವಾ ನಮ್ಮ ಟೀಮ್ ಕಟ್ಟಿದ್ದೀನಿ ಅಂತಲ್ಲ. ಜೊತೆಗೆ ನಮ್ಮ ಗ್ರಾಮದ ಮುಖಂಡರಾದ ಚಿಕ್ಕೋರೇಗೌಡರು ಇರ್ಬೋದು, ಕೆಂಪೇಗೌಡ, ಸಣ್ಣಸ್ವಾಮಿಗೌಡ, ಶಿವಲಿಂಗೇಗೌಡ ಮತ್ತು ನಮ್ಮ RN Kumaraswamy ಅವರು ಸ್ವಲ್ಪ ಹೆಲ್ಪ್ ಮಾಡಿದ್ದಾರೆ ನಮಗೆ. ಅವರು ಮೊದಲಿನ ಮನಸ್ಸು ಮಾಡಲಿಲ್ಲ, ಕೊನೆಯಲ್ಲಿ ಮನಸ್ಸು ಮಾಡಿದ್ರು. ಆ ಕಾಲಭೈರವೇಶ್ವರ ಒಳ್ಳೆ ಬುದ್ಧಿ ಕೊಟ್ಟವ್ರಿಗೆ ನಮ್ಮ ಗ್ರಾಮದ ಅಭಿವೃದ್ಧಿಗೆ ಕೈ ಜೋಡಿಸಿ ಅಂತ ಅವ್ರ ಕೇಳ್ಕೊಳ್ತೀನಿ. ನಾನು ಜಾಸ್ತಿ ಮಾತಾಡೋಕೆ ಹೋಗಲ್ಲ, ಸಮಯ ಮುಗ್ದಿದೆ. ಇನ್ನು ನಮ್ಮ ಸ್ವಾಮೀಜಿಯವರ
ತ್ವಮೇವ ರಾಜ್ಯ ಆಧಿಪತಿರ್ಬಭೂವ ಸಂಕೆ
ಶತಮಾನಂ ಭವತಿ ಶತಾಯು ಪುರುಷ ಶತೇಂದ್ರಿಯ ಅಕ್ಷತೆ ಕೊಡಪ್ಪ.
ಆಯುಷ್ಯೇವೇಂದ್ರಿಯೇ
ಪ್ರತಿಷ್ಠತೆ ಶತ ಸಂವತ್ಸರ ದೀರ್ಘಮಾಯು ಶತಕನಕಪುತ್ರಪೌತ್ರಾಭಿವೃದ್ಧಿರಸ್ತು ಫಲಸಿದ್ಧಿರಸ್ತು.
ಮನೋವಾಂಛ
ಶ್ರೀ ಕಾಲಭೈರವೇಶ್ವರ ಸ್ವಾಮಿ ದೇವತಾ ಫಲಪ್ರಸಾದೋ.
ಅನುಗ್ರಹ ಓಂ ಬೃಹತ್ಸಾಮಕ್ಷತ್ರ ಉದ್ಬುದ್ಧರುಷ್ಣಿಯಂ ತ್ರಿಷ್ಟುಭೂಷುತಮುಗ್ರವೀರಂ ವಾತೇನ
ಇಂದ್ರಸ್ಯ ಮಿತಂ ಸಗರೇಣ ರಕ್ಷ.
ನಿಮ್ಮಂಥ ಅಧಿಕಾರಿಗಳು ಇನ್ನೂ ಭಗವಂತ ಹೆಚ್ಚಾಗಿ ನಮ್ಮ ದೇಶಕ್ಕೆ ನಿಮ್ಮನ್ನು ನೋಡಿ ತುಂಬ ಸಂತೋಷ ಆಯಿತು.
ಸರ್, ಸರ್, ಸ್ವಾಮೀಜಿ ಬರ್ತಾರೆ.
ಭಗವಂತ ಒಳ್ಳೆ ಆರೋಗ್ಯ ಆಯುಷ್ಯ.
ಬನ್ನಿ, ಬನ್ನಿ.
ಭಗವಂತನ ಕೃಪೆಗೆ ಪಾತ್ರರಾಗುವ ಸುಸಂದರ್ಭಕ್ಕೆ ಸಾಕ್ಷೀಕರಿಸಿ ನಂತರ ವೇದಿಕೆ ಬಳಿ ಆಗಮಿಸುವ ಈ ಸುಸಂದರ್ಭ ಎಲ್ಲ ಭಕ್ತಾದಿಗಳು ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳಿ ಈ ಮೂಲಕ ಮನವಿಯನ್ನು ಮಾಡ್ತಾರೆ.
ಇಷ್ಟು ಹೊತ್ತು ಅಷ್ಟು ವರ್ಷ ಗಲೀಜಾಗಿದ್ದಂಥ ಜಾಗ ಶನಿ ಮಹಾದೇವನ ಫೋಟೋ ಇಟ್ಟ ತಕ್ಷಣ ಆ ಕೆಳಗಡೆ ಒಂದು ಬರಹವನ್ನು ಬರೆದ ತಕ್ಷಣನೇ ಏನಂತ, those are going to throw the dust over here, for them Shani Mahatma will come straight away into their home ಅಂತ. ಅದಕ್ಕೋಸ್ಕರ ಬಂದೆ. ಈ ಹುಡುಗನಿಗೆ ಕೇಳಿದೆ, ದೇವರು ನಿಜದ ಪ್ರೇಮಮಯ ಆದರೆ ದೇವರ ಹತ್ರ ಹೋಗ್ಬೇಕಾದ್ರೆ ಯಾಕ್ರಪ್ಪ ಭಯ ಪಟ್ಕೊಂಡು ಹೋಗ್ತಾರೆ ಅಂತ. ಸುಮಾರು 30 ಹುಡುಗರಿದ್ರು. That was a CBSE institution. ಯಾರು ಕೂಡ ಆನ್ಸರ್ ಹೇಳಲಿಲ್ಲ. ಒಬ್ಬ ಸೋಡಾಬುಡ್ಡಿ ಹುಡುಗ ಎದ್ದು ಕೂತ್ ನಿಂತ್ಕೊಂಡ. ಸೋಡಾಬುಡ್ಡಿ ಅಂದ್ರೆ ಗೊತ್ತಾಗುತ್ತಲ್ಲ, ಬರೀ ಕನ್ನಡಕ ಹಾಕಿರೋ ಸೋಡಾಬುಡ್ಡಿ ಅಂತಾನಲ್ಲ, ದಪ್ಪ ಕನ್ನಡಕ ಇರ್ತದೆ ಗೊತ್ತಲ್ಲ, ಅದು ತುಂಬ ದಪ್ಪ ಕನ್ನಡಕ ಹಾಕೊಂಡಿರ್ತಕ್ಕಂಥವನು ಆ ಮಧ್ಯದಲ್ಲಿ ನಿಂತ್ಕೊಂಡು, Swamiji may I tell you the answer ಅಂತ. ಅದು ಪಾಪ ತಮಿಳ್ನಾಡಾಗಿಲ್ಲ, ಕನ್ನಡ ಬರ್ತಿರ್ಲಿಲ್ಲ ಅವ್ರಿಗೆ, ಇಂಗ್ಲೀಷ್ನಲ್ಲಿ ಹೇಳ್ತಿದ್ದ CBSE ಹುಡುಗ. May I tell you the answer? Teacher ಹೇಳಲಿಲ್ಲ, ಹುಡುಗರು ಹೇಳಲಿಲ್ಲ. ಹುಡುಗ ಏನು ಹೇಳಿದ ಗೊತ್ತಾ? ಬಿಫೋರ್ ಆನ್ಸರಿಂಗ್ your question, ನಿಮ್ಮ ಪ್ರಶ್ನೆಗೆ ಉತ್ತರ ಹೇಳೋದಕ್ಕೂ ಮುಂಚೆ I have one question for you. ಏನು ಅಂತ ಕೇಳಿದೆ. ದೇವರಷ್ಟೇ ಪ್ರೇಮಮಯಿ ಅಮ್ಮನೂ ಕೂಡ ಹೌದಲ್ವಾ ಅಂತ. ಎಲ್ಲ ಇವನ ಹೌದೌದು, ದೇವರಷ್ಟೇ ಪ್ರೀತಿಯನ್ನು ಮಾಡೋಳು ಅಮ್ಮ, ಸತ್ಯ ಅಲ್ವಾ? ಹೌದು. ಆದರೆ ಸ್ವಾಮೀಜಿ, ಒಮ್ಮೊಮ್ಮೆ ಎಷ್ಟೇ ಪ್ರೀತಿಯನ್ನು ತಾಯಿ ಮಾಡಿದ್ರು ಕೂಡ ಅಮ್ಮನ ಹತ್ರ ಹೋಗ್ಬೇಕಾದ್ರೆ ಕ್ಲಾಸ್ ಮುಗಿಸ್ಕೊಂಡು ಭಯ ಪಟ್ಕೊಂಡು ಹೋಗ್ತೀವಿ ಒಮ್ಮೊಮ್ಮೆ. ಯಾವಾಗ ಗೊತ್ತಾ ಅಂತ. ಗೊತ್ತಿಲ್ಲ ಅಂತ. ಯಾವಾಗ ಅಂದರೆ ಆಟ ಆಡೋಕ್ಕೆ ಹೋಗಿ ಬಟ್ಟೆ ಹರ್ಕೊಂಡಿದ್ರೆ, ಆಟ ಆಡಬೇಕಾದ್ರೆ ಮೈಯನ್ನು ಗಲೀಜು ಮಾಡ್ಕೊಂಡಿದ್ರೆ, ಇನ್ಯಾರೋ ಪಕ್ಕದ ಮನೆ ಹುಡುಗರಿಗೆ ಹೊಡೆದಿದ್ರೆ, ಮಾರ್ಕ್ಸ್ನ ಸರಿಯಾಗಿ ಓದ್ದಲೇ ಮಾರ್ಕ್ಸ್ನ ಸರಿಯಾಗಿ ತೆಗಿದಲೇ ಹೋಗಿದ್ರೆ, ಮಾರ್ಕ್ಸ್ ಪ್ರೋಗ್ರೆಸ್ ರಿಪೋರ್ಟ್ನ ಕೊಟ್ಟಾಗ.
ಸ್ವಯಂ ಲಾಭಕ್ಕಾಗಿ ಹೋಗ್ತಾ ಇಲ್ಲ. ದೇವರು ನನಗೆ ಬೇಕಾದಷ್ಟು ಕೊಟ್ಟಿದ್ದಾನೆ. ಅದನ್ನು ಸಮಾಜಕ್ಕೆ ಕೊಡಬೇಕನ್ನುವ ಹಿನ್ನೆಲೆಯಲ್ಲಿ ಈ ಪ್ರಯತ್ನ ನಾನು ಮಾಡ್ತಾ ಇದ್ದೇನೆ. ಬಂಧುಗಳೇ, ನನ್ನ ಲೋಕಾಯುಕ್ತದ ಅನುಭವದ 2-3 ಉದಾಹರಣೆಯನ್ನು ಕೊಟ್ಟು ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. 2008ರಲ್ಲಿ ಒಬ್ಬರು ಮಹಿಳೆ, ಒಂದು ಮತ್ತೊಬ್ಬಳು ಸಂಗಾತಿ ಮಹಿಳೆ ಗರ್ಭಿಣಿ, ಸಂಗಾತಿ ಗರ್ಭಿಣಿ ಅಲ್ಲ, ಹಾಸಿಗೆ ಅಂತಾರೆ. ಅವ್ರು ಕೇಳಿದ ಹಣ ಇರಲಿಲ್ಲ, ಆ ಹಣ ಕಮ್ಮಿ ಮಾಡಿಲ್ಲ. ಜೊತೆ ಬಂದವಳನ್ನು ಊರಿಗೆ ಕಳಿಸ್ತಾರೆ, ಹಣ ತಗೊಂಡು ಬಾ ಅಂತ. ಆವಾಗ ಸಿಬ್ಬಂದಿ ಹೇಳ್ತಾರೆ, ಹಣ ಬರುವವರೆಗೆ ನೀವು ಹೊರಗೆ ಕೂತ್ಕೊಳ್ಳಿ, ಇಲ್ಲಿ ಕೂರ್ಬೇಡಿ ಅಂತ. ವಿಧಿ ಇಲ್ಲದೆ ಆಕೆ ಗೇಟ್ ದಾಟಿ ಬಸ್ ಸ್ಟಾಪಲ್ಲಿ ಕೂತಿರ್ತಾಳೆ. ಹಣ ಬರುವ ಮೊದಲು ಹೆರಿಗೆ ಬಸ್ ಸ್ಟಾಪಲ್ಲಿ ಆಗ್ತದೆ. ಕೈ ತುಂಬ ಸಂಬಳ ಪಡೆಯುವಂಥ ಸಿಬ್ಬಂದಿ ಎಂಥ ವ್ಯಕ್ತಿಗಳು. ಅದೇ ರೀತಿ ಒಂದಿನ ಒಬ್ಬರು ಮಹಿಳೆ ಬರ್ತಾರೆ, 80-85 ವರ್ಷಕ್ಕೂ ಜಾಸ್ತಿ ವಯಸ್ಸಿನ ಮಹಿಳೆ. ಏನಮ್ಮ ಸಮಸ್ಯೆ ಅಂತ ಕೇಳಿದೆ. ಸ್ವಾಮಿ, ನನಗೆ ಆದಾಯ ಇಲ್ಲ, ಒಬ್ಬ ಮಗ ಮುಂಬೈಯಲ್ಲಿ ಕೆಲಸ ಮಾಡ್ತಾನೆ, ತಿಂಗಳಿಗೆ 250 ರೂಪಾಯಿ ಮನಿ ಆರ್ಡರ್ ಮಾಡ್ತಾನೆ, ಪೋಸ್ಟ್ ಮ್ಯಾನ್ 10% ಕೇಳ್ತಾನೆ, ಕೊಡದೇ ಇದ್ದರೆ 3 ಸಲ ಮನೆಗೆ ಹೋದೆ, ಅಡ್ರೆಸ್ಸಿ ಮನೆಯಲ್ಲಿಲ್ಲ ಅಂತ ವಾಪಸ್ ಕಳಿಸ್ತಾನೆ. ಮಗನಿಗೆ ವಾಪಸ್ ಎಂದೂ ಹೋಗಿಲ್ಲ, ದಾರಿಯಲ್ಲೇ ಸೋರ್ಕೊಂಡು ಹೋಗಿತ್ತು.
ಆಕೆಗೆ ಸಹಾಯ ಮಾಡೋಕ್ಕೆ ನನಗೆ ಅಧಿಕಾರ ಇರಲಿಲ್ಲ, ಯಾಕಂದರೆ ಪೋಸ್ಟ್ ಮ್ಯಾನ್ ಕೇಂದ್ರ ಸರ್ಕಾರದ ನೌಕರ. ಆದರೂ ಸಹಾಯ ಮಾಡಬೇಕನ್ನೋ ಹಿನ್ನೆಲೆಯಲ್ಲಿ ಅದಕ್ಕೆ ಸಂಬಂಧಪಟ್ಟಂಥ ಸಮಯದಲ್ಲಿ ಆತ ಲೆಕ್ಕ ಹಾಕಿರ್ಬೇಕು, 250 ರೂಪಾಯಿ, 10%, 25 ರೂಪಾಯಿ. ಆತ ನೇರವಾಗಿ ನನಗೆ ಹೇಳ್ದ, ಸರ್, 25 ರೂಪಾಯಿ ಕೇಸ್ಗಳಿಗೆ ನಮ್ಮ ಹತ್ರ ಅಧಿಕಾರಿಗಳಿಲ್ಲ, ನಮ್ಮ ಅಧಿಕಾರಿಗಳು ಕೋಟ್ಯಾಂತರ ರೂಪಾಯಿ ಹಗರಣಗಳನ್ನು ವಿಚಾರಣೆ ಮಾಡುವವರು, ನಿಮಗೊಂದು ಪೊಲೀಸ್ ಸಂಸ್ಥೆ ಇದೆ, ನೀವೇ ಮಾಡಿಬಿಡಿ. ನಮ್ಮ ಪೊಲೀಸ್ ಹಿರಿಯ ಅಧಿಕಾರಿಗಳ ಹತ್ರ ಚರ್ಚೆ ಮಾಡಿದಾಗ ಅವ್ರು ಹೇಳಿದರು, ನಮಗೆ ಬಿಟ್ಟು ಬಿಡಿ ಸರ್, ನಾವು ನೋಡ್ತೇವೆ ಅಂತ. 3 ತಿಂಗಳ ನಂತರ ಮಹಿಳೆ ಬರ್ತಾರೆ, ಕಣ್ಣೀರು ಹಾಕ್ತಾರೆ, ಎಲ್ಲ ಸಮಸ್ಯೆಗೆ ಪರಿಹಾರ ಆಯ್ತು ಅಂತ. ನಾನು ನಮ್ಮ ಅಧಿಕಾರಿಗಳನ್ನ ಕೇಳಿದೆ, ಏನು ಮಾಡಿದ್ರಿ ಅಂತ. ಇದು ನಿಮ್ಗೆ ಯಾಕೆ ಸರ್, ನೀವು ಬಿಟ್ಟು ಸುಮ್ಮನಿರಿ, ಅದೆಲ್ಲ ಸರಿ ಆಯ್ತು ಅಂತ ಹೇಳಿದ್ರು.